ನಮಸ್ಕಾರ ಸ್ನೇಹಿತರೆ, ನಮ್ಮ KarlaDevi Farmsಗೆ ಸ್ವಾಗತ ಸುಸ್ವಾಗತ. ಮತ್ತು ಹೇಗಿದ್ದೀರಾ? ಎಲ್ಲರೂ ಕ್ಷೇಮನಾ? ನಾವು ಎಲ್ಲರೂ ಇಲ್ಲಿ ಕ್ಷೇಮನೇ. ಜೈ ಜವಾನ್ ಜೈ ಕಿಸಾನ್. ಬನ್ನಿ, ಈಗ ಹೊಸ ಈಗ ಏನಂದರೆ ನಮ್ಮದು ಈ mangoseason start ಆಗಿದೆ. ಎಲ್ಲ ಕಡೆ ನಾವು ಮಾವಿನ ಹಣ್ಣುಗಳು ನೋಡ್ಬೋದು. mangoseason start ಆಗಿದೆ. ನಮ್ಮ ಮಾವಿನ ಹಣ್ಣು ಪ್ರಿಯರಿಗೆ ಇದು ಒಂದು ತುಂಬ ಅದ್ಭುತವಾದ ಸೀಸನ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಇವತ್ತಿನ ಕಾನ್ಸೆಪ್ಟು, ನಾವು ನಮ್ಮ ತೋಟದಲ್ಲಿ ಮಾವಿನ ಗಿಡನೂ ಇದೆ. ಸೊ ನಾವು ಹೇಗೆ ಮಾವಿನ ಹಣ್ಣನ್ನ, ಮಾವಿನಕಾಯಿನ ಕಿತ್ತಿ ಅದಕ್ಕೆ ಹೇಗೆ ಆರ್ಗ್ಯಾನಿಕ್ ಆಗಿ ಹಣ್ಣು ಮಾಡ್ತೀರಿ? ಯಾಕಂದರೆ ಸುಮಾರು ನನ್ನ ನಮ್ಮ ಸ್ನೇಹಿತ ಸ್ನೇಹಿತರ ಹತ್ರ ಮಾವಿನ ಗಿಡಗಳಿದೆ, ಅವ್ರ ಮನೆ ಮುಂದೆ ಒಂದೆರಡು ಗಿಡಗಳಿರುತ್ತೆ, ತೋಟನೇ ಇರ್ಬೋದು. ಅವ್ರಿಗೆ ಗೊತ್ತಿರಲ್ಲ ಸುಮಾರು ಜನಕ್ಕೆ ಹೇಗೆ ಮಾವಿನಕಾಯಿನ ಕಿತ್ತಿ ಅದಕ್ಕೆ ಆರ್ಗ್ಯಾನಿಕ್ ಆಗಿ ಹಣ್ಣು ಮಾಡೋದು, ಅದನ್ನು ಅದು ಯಾವ ಟೈಮಲ್ಲಿ ಕಿತ್ತು ಹಣ್ಣು ಮಾಡಬೇಕು, ಅದೆಲ್ಲ ನಾನು ಈ ವಿಡಿಯೋಲಿ ಕವರ್ ಮಾಡಿದ್ದೀನಿ. ಬನ್ನಿ ಹೋಗಿ ನೋಡೋಣ ಯಾವ ಥರ ನಾವು, ಅಂದರೆ ಪ್ರತಿ ವರ್ಷ ನಾವು ಮಾಡ್ತೀರಿ ಅದೇ ರೀತಿ ಮನೆಗೂ ಬಳಸ್ಕೊಳ್ತೀರಿ, ನಮ್ಮ ಕಸ್ಟಮರ್ಸ್ಗೂ ಅದೇ ರೀತಿ ಸೇಲ್ ಮಾಡ್ತೀರಿ. ಸೊ ನಾವು ಯಾವ ರೀತಿ ಆರ್ಗ್ಯಾನಿಕ್ ಆಗಿ ಹಣ್ಣು ಮಾಡ್ತೀರಿ ಅನ್ನೋದನ್ನ ಬನ್ನಿ ಹೋಗಿ ನೋಡೋಣ, ಯಾವ ರೀತಿ ಕೀಳ್ತೀರಿ ಮಾವಿನಕಾಯಿನೆಲ್ಲ ಅಂತ. ನೋಡಿ ಸ್ನೇಹಿತರೆ, ನಾವು ಈ ಥರ ಕಾಯಿಗಳನ್ನ ಕಿತ್ಕೊಳ್ಬೇಕು. ಅಂದರೆ ಕೆಳಗಡೆ ನಮ್ಮದು ಏನು ಕಾನ್ಸೆಪ್ಟ್ ಅಂದರೆ, ನಾವು ಕಾಯಿ ಕೀಳಬೇಕಾದ್ರೆ ಅದು ಏಟ್ ಬೀಳಬಾರ್ದು. ಏಟ್ ಬೀಳ್ದಿರೋ ನೀವು ಕಿತ್ಕೊಳಕ್ಕೆ ಈ ಥರ ಟಾರ್ಪಲಾದರೂ ಹಾಕಿ ಇಟ್ಕೊಳ್ಳಿ, ಗೋಣಿ ಚೀಲಾದರೂ ಹಾಕಿ ಇಟ್ಕೊಳ್ಳಿ, ಇನ್ನು ನಿಮ್ಗೆ ಇನ್ನೂ ಬೇರೆ ಐಡಿಯಾಸ್ ಇದ್ದರೆ ಅದನ್ನೂ ಉಪಯೋಗಿಸ್ಕೊಳ್ಳಿ. ಒಂದು ಎರಡು ಮೂರು ಕಾಯಿ ಆಗಿದ ತಕ್ಷಣ ಕೆಳಗಡೆಗೆ ನಾವು ಹಾಕ್ಕೊಳ್ತೀರಿ ಈ ಥರ. ಬೇರೆದು ಏನಾದರೂ ಮಕ್ಳು ಇಟ್ಕೊಂಡು ಕಿತ್ಕೊಳ್ಳಿ, ಇಲ್ಲ ಮೇಲ್ಗಡೆಯಿಂದ ಹತ್ತಿ ಅದು ಕೆಳಗಡೆ ಬೀಳ್ದಿರೋ ಹಂಗೆ ಕಿತ್ಕೊಳ್ಳಿ. ಏನಂದರೆ ಮೇನ್ ಅಜೆಂಡಾ, ಇದ್ರ ಮೇನ್ ಕಾನ್ಸೆಪ್ಟು ಕಾಯಿ ಏಟಾಗಬಾರ್ದು. ನಾವು ಹೇಗನ ಕಿತ್ಕೊಳ್ಬೋದು. ಅಕಸ್ಮಾತ್ ಏಟಾಯ್ತಂದರೆ ಅಲ್ಲಿ ಕೊಳಿತಾ ಬಂದ್ಬಿಡುತ್ತೆ. ಈಗ ಹೊಸದಾಗಿ ದೋಟಿಯಲ್ಲೇ ಬುಟ್ಟಿ ಬರುತ್ತೆ, ಅದನ್ನು ಉಪಯೋಗಿಸ್ಕೊಳ್ಬೋದು. ಅಲ್ಲೇ ಕಿ ಮೇಲ್ಗಡೆ ದೋಟಿಯಲ್ಲೇ ಬುಟ್ಟಿ ಅಟ್ಯಾಚ್ ಇರುತ್ತೆ, ಅದರಲ್ಲಿ ಕಿತ್ಕೊಂಡು ಹಾಗೆ ಆಮೇಲೆ ಹಂಗೆ ಅದನ್ನು ಕೆಳಗಡೆ ಇಳಿಸ್ಕೊಳ್ಬೋದು. ಆದರೆ ಅದು ತುಂಬ ಸ್ವಲ್ಪ ಟೈಮ್ ಕನ್ಸಂಪ್ಷನ್ ಆಗುತ್ತೆ, ನಮಗಿದು ಬೇಗ ಬೇಗ ಆಗುತ್ತೆ ಕೆಲಸ. ಹಾಗಾಗಿ ನಾವು ಈ ಕಾನ್ಸೆಪ್ಟನ್ನ ಉಪಯೋಗಿಸ್ಕೊಳ್ತಾ ಇದ್ದೀರಿ. ಒಂದು ನೆನ್ಪಿಟ್ಕೊಳ್ಳಿ, ಮೇನ್ ಫೋಕಸ್ಸು ಕಾಯಿ ಏಟಾಗಬಾರ್ದು, ಅಷ್ಟೇ ಬೇಕಾಗಿರೋದು ನಮಗೆ. ನೋಡಿ ಸ್ನೇಹಿತರೆ, ಈ ರೀತಿ ಇದನ್ನು ಗಾಳಿಯಲ್ಲಿ ಒಂದು ಎರಡು ಮೂರು ಅವರು ಒಣಗಿಸ್ಕೊಳ್ಳಿ. ಇದ್ರ ಮೇಲೆ ಹಾಲಿರುತ್ತಲ್ಲ, ನಾವು ಕಿತ್ತಾಗ ತೋರಿಸ್ತೀನಿ ನಿಮಗೆ. ಇದ್ರ ಮೇಲೆ ಹಾಲಿರುತ್ತೆ ನೋಡಿ, ಈ ಹಾಲಿರುತ್ತಲ್ಲ, ಈ ಹಾಲು ಇಲ್ಲಿಂದ ಬರೋ ಹಾಲು ಇದಕ್ಕೆ ಸಂಪೂರ್ಣವಾಗಿ ಒಣಗೋಗ್ಬೇಕು. ಸಂಪೂರ್ಣವಾಗಿ ಅಂದ್ರೂ ಅಂದರೆ ಆದಷ್ಟು ಡ್ರೈ ಆಗಬೇಕು. ಅಟ್ಲೀಸ್ಟ್ ಒಂದು ಟೂ ಅವರ್ಸ್ ಒಣಗಿಸ್ಬೇಕು, ಎರಡು ಅವರ್. ನೋಡಿ, ಈ ಥರ ಒಣಗಿಸ್ಕೊಳ್ಳಿ ಈ ರೀತಿ. ಇದು ಬಂದು ಸೇಂದೂರ, ಈ ಕಾಯಿಯ ಈ ಜಾತಿಯ ಬ್ರೀಡ್ ಹೆಸರು, ಈ ತಳಿ ಹೆಸರು ಸೇಂದೂರ ಅಂತ. ಸೇಂದೂರ ಅಂತ ಯಾಕೆ ಕರಿತೀರಿ ಅಂದರೆ ನೋಡಿ, ಇದು ಮೇಲ್ಗಡೆ ಇದು ಕೆನ್ ಕೆಂದಿಗೆ ಕಾಣಿಸ್ತಾ ಇದೆಯಲ್ಲ, ಕೆಂಪು ಕೆಂಪಿಗೆ, ಇದು ಹಣ್ಣಾದ್ಮೇಲೆ ಹಂಗೆ ಇದು ಸೇಂದೂರ ಅಂದರೆ, ಸೇಂದೂರ ಅಂದರೆ ಅಂದರೆ ಹೆಣ್ಮಕ್ಳು ಸಿಂಧೂರ ಇಟ್ಕೊತಾರಲ್ಲ ಹಣೆ ಮೇಲೆ, ಆ ರೀತಿ ಆ ಕಲರಲ್ಲಿ ಆ ರೀತಿ ಕಾಣುತ್ತೆ. ಹಾಗಾಗಿ ಇದಕ್ಕೆ ಸೇಂದೂರ ಮಾವಿನ ಹಣ್ಣು ಅಂತ ಹೇಳ್ತೀರಿ. ನೋಡಿ, ಈ ರೀತಿ ಡ್ರೈ ಆಗೋಗ್ಲಿ. ಆದರೆ ಆದಷ್ಟು ಇದ್ರ ಮೇಲೆ ಇರೋ ಆ ಹಾಲು, ಹಾಲಿನ ಅಂಶ ಆದಷ್ಟು ಡ್ರೈ ಆಗೋಗ್ಬೇಕು. ಒಂದು ಎರಡು ಮೂರು ಅವರ್ ನೀವು ಕಿತ್ಬಿಟ್ಟು ಈ ಥರ ಡ್ರೈ ಮಾಡ್ಕೊಂಡ್ಬಿಡಿ. ಅದು ನೀವೇನಾದರೂ ಕಿತ್ತಿದ ತಕ್ಷಣ, ಗಿಡದಿಂದ ಕಿತ್ತಿದ ತಕ್ಷಣ ಹಾಗೆ ಇಟ್ಟು ಹಣ್ಣು ಮಾಡೋಕೆ ಹೋದರೆ, ನಾನು ಹಣ್ಣು ಮಾಡೋ ವಿಧಾನನ ತೋರಿಸ್ಕೊಡ್ತೀನಿ. ಹಾಗೆ ಇಟ್ಟು ಹಣ್ಣು ಮಾಡೋಕೆ ಹೋದ್ರೆ ಏನಾಗುತ್ತೆ ಅಂದರೆ, ಹಣ್ಣು ಮಾವಿನಕಾಯಿ ಮೇಲೆ, ಅದು ಮಾವಿನ ಹಣ್ಣು ಹಣ್ಣಾದ ಮೇಲೆ ಅದ್ರ ಮೇಲೆ ಕಪ್ಪು ಕಪ್ಪು ಚಿಕ್ಕೆಗಳ ಥರ ಬರುತ್ತೆ. ಅಂದರೆ ಈ ಥರ ಇದು ಹಣ್ಣು ಹಣ್ಣಾಗುತ್ತಲ್ಲ ಇದು, ಇದ್ರ ಮೇಲೆ ಇದು ಬ್ಲ್ಯಾಕ್ ಬ್ಲ್ಯಾಕ್ ಡಾಟ್ ಡಾಟ್ಸ್ ಆಗಿ ಬಂದ್ಬಿಡುತ್ತೆ. ಎಲ್ಲೆಲ್ಲಿ ಹಾಲು ಅದೇ ಥರ ಹಸಿಯಾಗಿರುತ್ತೋ ಅದು ಕಪ್ಪಗೆ ಚುಕ್ಕೆ ಥರ ಬಂದ್ಬಿಡುತ್ತೆ. ನಿಮಗೆ ನೋಡೋಕ್ಕೂ ಚೆನ್ನಾಗಿರೋದಿಲ್ಲ, ಒಳಗೇನೂ ಆಗಿರೋದಿಲ್ಲ, ಮೇಲ್ಗಡೆ ಚಿಪ್ಪೆ ಎಲ್ಲ ಆ ಥರ ಕಪ್ಪಗೆ ಸುಟ್ಟೋಗಿರುತ್ತೆ. ಇದು ನೀವು ಎಕ್ಸಾಂಪಲ್ಗೆ ಈ ಹಾಲನ್ನ ಕೀ ಕೀಳಬೇಕಾದ ಗಿಡದಲ್ಲಿ ನಿಮ್ಮ ಮೈ ಮೇಲೆ ಬಿದ್ರೇ ಅದು ಅಲ್ಲಿ ಬರ್ನಿಂಗ್ ಸೆನ್ಸೇಷನ್ ಆಗುತ್ತೆ ನಿಮಗೆ, ಅಂದರೆ ಸುಡೋ ಥರ ಅನುಭವ ಆಗುತ್ತೆ. ಆಮೇಲೆ ಅಲ್ಲಿ ಆ್ಯಸಿಡ್ ಥರ ಸಣ್ಣ ಆ್ಯಸಿಡ್ ಬಿದ್ರಿ ಬಿದ್ದಿರೋ ರೀತಿಯಲ್ಲಿ, ಅಂದರೆ ಇದು ಏನು ಅಂತ ಅಷ್ಟು ಸ್ಟ್ರಾಂಗ್ ಆ್ಯಸಿಡ್ ಏನಲ್ಲ, ಬಿದ್ದಿರೋ ರೀತಿಯಲ್ಲಿ ಸಣ್ಣದಾಗಿ ಗಾಯ ಆಗುತ್ತೆ. ಮೇಲ್ಗಡೆ ಬರೀ ಚರ್ಮ ಮಾತ್ರ ಮೇಲ್ಗಡೆ ಗಾಯ ಆಗುತ್ತೆ. ಆದಷ್ಟು ನೀವು ಮುಖದ ಮೇಲೆ ಆ ಹಾಲು ಬೀಳ್ದಿರೋವಾಗ ನೋಡ್ಕೊಳ್ಳಿ, ಇಲ್ಲಾಂದರೆ ಅದು ಅಲ್ಲಿ ಗಾಯ ಆಗುತ್ತೆ ನಿಮಗೆ, ಹೋಗ್ಬಿಡುತ್ತೆ. ಅದೇನು ಟೆಂಪ್ರವರಿ, ಅದೇನು ಪರ್ಮನೆಂಟ್ ಏನಲ್ಲ, ಒಂದು ವಾರ ಹತ್ತು ದಿನದೊಳಗಡೆ ಅದು ಕ್ಲಿಯರ್ ಆಗಿ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಅದೇ ರೀತಿಯಲ್ಲಿ ಹಾಲು ಕಾಯಿ ಮೇಲೆ ಇದ್ದರೆ ಅದು ಅಲ್ಲಿ ಕಪ್ಪು ಚುಕ್ಕಿಯಾಗಿ ಅಲ್ಲಿ ಬರ್ನ್ ಆಗೋ ಥರ, ಅಂದರೆ ಸುಟ್ಟಿರೋ ಥರ ನಿಮಗೆ ಕಾಣುತ್ತೆ ಕಾಯಿ. ನೋಡಿ, ಈ ಥರ ಒಂದು ಬುಟ್ಟಿ ತಗೊಳ್ಳಿ. ನಿಮ್ಮ ಹತ್ರ ಈ ಥರ ಒಂದು ಬುಟ್ಟಿ ಇದ್ರೂ ಪ ಸರಿ, ಈ ಥರ ಬುಟ್ಟಿ ಇಲ್ಲದೇ ಇರೋದ್ರ ಜಾಗದಲ್ಲಿ ಕಾಟನ್ ಬಾಕ್ಸ್ ಬರುತ್ತಲ್ಲ, ಕಾರ್ಡ್ಬೋರ್ದು ಕಾಟನ್ ಬಾಕ್ಸು, ಅದೊಂದು ದೊಡ್ಡ ಬಾಕ್ಸ್ ತಗೊಳ್ಳಿ, ಮೀಡಿಯಮ್ ಸೈಜ್, ನಿಮ್ಗೆ ಎಷ್ಟು ಸಣ್ಣಿದೆ ಆ ಥರದ್ದು. ಆಮೇಲೆ ಹಂಗೆ ಈ ಥರ ಬುಟ್ಟಿ ಇದ್ರೂ ಸರಿ, ಇಲ್ಲಾಂದರೆ ಈ ಥರ ಕಾಟನ್ ಬಾಕ್ಸ್ ಇದ್ರೂ ಈ ಥರ ನ್ಯೂಸ್ ಪೇಪರ್ ಅದಕ್ಕೆ ಜೋಡಿಸ್ಕೊಳ್ಳಿ. ನೋಡಿ, ಇದು ಬುಟ್ಟಿ, ಇದು ಇದ್ರ ಮೇಲೆ ಒಳಗಡೆ ನಾನು ನ್ಯೂಸ್ ಪೇಪರ್ ಜೋಡಿಸ್ಕೊಂಡಿದ್ದೀನಿ. ಸಿಂಪಲಾಗಿ ನ್ಯೂಸ್ ಪೇಪರ್ನ ಸುತ್ತು ಕಾಯಿಗೆ ಏಟಾಗದೆ ಇರೋಂಗೆ ಜೋಡಿಸ್ಕೊಳ್ಳಿ. ಪ್ಲಸ್ ಇದು ಹೀಟ್ ಕೊಡುತ್ತೆ ನಮ್ಮ ಮಾವಿನ ಹಣ್ಣಿಗೆ ಹಣ್ಣು ಮಾಡೋದಕ್ಕೆ. ಇದು ನಾನು ಹಣ್ಣು ಮಾಡಿಸ್ತಾ ಇರೋದು ಆರ್ಗ್ಯಾನಿಕ್ ರೀತಿಯಲ್ಲಿ, ಇದಕ್ಕೆ ಯಾವುದೇ ಕೆಮಿಕಲ್ಲೇ ಆಗಲಿ, ಯಾವುದೇ ಬೇರೆ ಏನು ಪೆಸ್ಟಿಸೈಡ್ಸ್ ಆಗಲಿ ಆ್ಯಡ್ ಮಾಡಿ ಇದನ್ನು ಹಣ್ಣು ಮಾಡ್ತಾ ಇಲ್ಲ. ಆರ್ಗ್ಯಾನಿಕ್ ಆಗಿ ಬೆಳೆಸಿರೋದು ನಾವು. ಈ ಮಾವಿನ ಹಣ್ಣಿಗೂ ಅಷ್ಟೇ ಬೆಳೆಸಬೇಕಾದ್ರೆ ಯಾವುದೇ ರೀತಿ ಇದಕ್ಕೆ ನಾವು ರಾಸಾಯನಿಕ ಗೊಬ್ಬರಗಳು ಕೊಟ್ಟಿಲ್ಲ, ಆರ್ಗ್ಯಾನಿಕ್ ಗೊಬ್ಬರನೇ ಕೊಟ್ಟು ಬೆಳೆಸಿರೋದು. ಆಮೇಲೆ ಹಂಗೆ ಇವಾಗ ಹಣ್ಣು ಮಾಡ್ತಾ ಇರೋದು ಸಂಪೂರ್ಣವಾಗಿ ಆರ್ಗ್ಯಾನಿಕ್ ರೀತಿಯಲ್ಲಿ. ನೋಡಿ, ನಾನು ಈ ಥರ ಇದರೊಳಗೆ ಜೋಡಿಸ್ತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಈ ರೀತಿ ಇದಕ್ಕೆ ನೀಟಾಗಿ ಜೋಡಿಸ್ಕೊಳ್ಳಿ. ಹೇಗಂದರೆ ಹಂಗೆ ಸುರಿದ್ಬಿಟ್ಟು ತಿರ್ಗಾ ಪ್ಯಾಕ್ ಮಾಡಬೇಡಿ, ಅದು ಹಣ್ಣಾದಾಗ ಕಾಯಿಗಳು ಅಂದರೆ ತುಂಬ ಪ್ರೆಸ್ ಆಗೋಗ್ಬಿಡುತ್ತೆ. ಈ ರೀತಿ ನೀಟಾಗಿ ಈ ರೀತಿ ಜೋಡಿಸ್ಕೊಳ್ಳಿ. ಜೋಡಿಸ್ಕೊಂಡು ಇದನ್ನು ಜ ಓವರಾಗಿ ತುಂಬ ಓವರಾಗಿ ತುಂಬಕ್ಕೆ ಹೋಗಬೇಡಿ, ಮೀಡಿಯಮ್ಮಾಗಿ ತುಂಬ್ಕೊಳ್ಳಿ. ತೋರಿಸ್ತೀನಿ ಯಾವ ಥರ ಅಂತ. ನೋಡಿ ಸ್ನೇಹಿತರೆ, ಇಷ್ಟು ಮಟ್ಟಿಗೆ ನಾನು ಈ ಮಕ್ರಿ ಎಷ್ಟಿದೆ ಅಂದರೆ ಇಷ್ಟು ಮಟ್ಟಿಗೆ ನಾನು ಜೋಡಿಸಿದ್ದೀನಿ. ಈಗ ಜೋಡಿಸ್ಬಿಟ್ಟು ಇದ್ರ ಮೇಲಂಗೆ ಮತ್ತೆ ಒಂದು ಲೇಯರ್ ನ್ಯೂಸ್ ಪೇಪರ್ ಮುಚ್ಚಿಬಿಡಿ.
ಇಲ್ಲಿ ನೋಡಿ, ಈ ರೀತಿ ನ್ಯೂಸ್ ಪೇಪರ್ ಮುಚ್ಚಿಬಿಡಿ. ನೋಡಿ, ಒಳಗಡೆ ಮಾವಿನಕಾಯಿ ಇದೆ. ಸೊ ನಾನು ಇದ್ರ ಮೇಲ್ಗಡೆ ಈ ರೀತಿ ನ್ಯೂಸ್ ಪೇಪರ್ ಮುಚ್ಚಿದ್ದೀನಿ. ನ್ಯೂಸ್ ಪೇಪರ್ ಮುಚ್ಚಿದ ಮೇಲೆ ಇದನ್ನು ಎಲ್ಲಾದರೂ ಒಂದು ಕ್ಲೋಸ್ಡ್ ರೂಮು, ಅಂದರೆ ನೀವು ಜಾಸ್ತಿ ಅಲ್ಲಿ ಹೋರಾಟ ಇರಬಾರ್ದು, ಯಾವುದಾದ್ರೂ ಒಂದು ರೂಮಲ್ಲಿ ಇಟ್ಬಿಟ್ಟು ಕ್ಲೋಸ್ ಮಾಡಿಬಿಡಿ ಅಷ್ಟೇ. ಒಂದು ಎರಡರಿಂದ ಮೂರು ದಿನ ಬಿಟ್ಟಾದ್ಮೇಲೆ ಹಂಗೆ ತೆಗೆದು ನೋಡಿ, ನಿಮಗೆ ಹಣ್ಣು ಫೀಲ್ ಆಗುತ್ತೆ. ಅಂದರೆ ನೀವು ಮುಟ್ಟು ನೋಡಿದಾಗ ಹಣ್ಣು ತೋರಿಸ್ತೀನಿ ಯಾವ ಥರ ಗೊತ್ತಾಗುತ್ತೆ ಅಂತ, ಹಣ್ಣಾಗಿರುತ್ತೆ. ಆವಾಗ ನೀವು ತೊಗೊಂಡು ಅದನ್ನ ಉಪಯೋಗಿಸ್ಕೊಳ್ಬೋದು. ಆದರೆ ಒಂದು ನೆನಪಿರಲಿ ಸ್ನೇಹಿತರೆ, ಇದು ನೀವು ಕಿತ್ತಿಡಬೇಕಾದ್ರೆ ನೀವು ಏನು ಅರ್ಧ ಕಾಯಿ ಆಗಿರೋದು, ಇಲ್ಲಾಂದರೆ ಇನ್ನು ಪಾಕಕ್ಕೆ ಬರದೇ ಇರೋದು, ಆ ರೀತಿಯಾದ ಮಾವಿನಕಾಯಿ ಕಿತ್ತಿಟ್ರೆ ಅದು ಹಣ್ಣಾಗೋದಿಲ್ಲ. ಈ ಥರ ಕಂಪ್ಲೀಟಾಗಿ ಪಾಕಕ್ಕೆ ಬಂದಿರಬೇಕು. ನಿಮಗೆ ಪಾಕಕ್ಕೆ ಬಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ನೋಡಿ ಇದು ಕಾಯಿ ಮೇಲೆ ನೋಡಿ, ಇದು ನಿಮ್ಗೆ ನೋಡಿ ಇದು ಥರ ಗೋಲ್ಡನಿಶ್ ಗೋಲ್ಡನ್ ಕಲರಲ್ಲಿ ಕಾಣ್ತಾ ಇದೆ ನೋಡಿ, ಈ ರೀತಿ ಇರಬೇಕು. ಇವಾಗ ನೀವು ಇದೇ ತಗೊಳ್ಳಿ, ಇದರಲ್ಲಿ ಕಲರ್ ಬಂದಿದೆ ನೋಡಿ ಇದು. ಆದರೆ ನೋಡಿ ಇದು ಸ್ವಲ್ಪ ಅಷ್ಟು ಡಾರ್ಕ್ ಗ್ರೀನ್ ಆಗಿಲ್ಲ ನೋಡಿ, ಗೋಲ್ಡನ್ ಕಲರಲ್ಲಿ ಕಾಣ್ತಾ ಇದೆ. ಸೊ ಇದರ ಅರ್ಥ ಪಾಕಕ್ಕೆ ಬಂದಿದೆ ಅಂತ. ಮತ್ತು ನಿಮ್ಮ ಹತ್ರ ಮರ ಇದ್ದರೆ, ನಿಮ್ಮ ಹತ್ರ ಏನಾದರೂ ಮರ ಇದ್ದರೆ ನಿಮಗೆ ಪ್ರಕೃತಿಯಾಗಿಯೇ ಗೊತ್ತಾಗುತ್ತೆ, ಪ್ರಕೃತಿವಾಗೇ ಗೊತ್ತಾಗುತ್ತೆ ಅದು ಹಣ್ಣಾಗಿದೆ, ಹಣ್ಣಾಗಕ್ಕೆ ಸಮಯ ಬಂದಿದೆ ಅಂತ. ಯಾಕಂದರೆ ನಾವು ಮನುಷ್ಯರಿಗಿಂತ ಹೆಚ್ಚಾಗಿ ಪ್ರ ಪ್ರಾಣಿ ಪಕ್ಷಿಗಳು, ಅಳಿಲು ಅವಕ್ಕೆ ತುಂಬ ಮುಂಚಿತವಾಗಿ ಗೊತ್ತಾಗುತ್ತೆ ಯಾವ್ದು ಹಣ್ಣಾಗಿದೆ, ಯಾವ್ದು ಒಳ್ಳೆ ಟೈಮ್ ಅಂದರೆ ರೈಪ್ ಆಗಿರೋ ಟೈಮ್ ಬಂದಿದೆ ಅಂತ. ಸೊ ನೀವು ಆ ಮರದ ಕೆಳಗಡೆ ನೋಡಿದಾಗ ಒಂದೆರಡು ಹಣ್ಣು ಕೆ ಬಿದ್ದಿರುತ್ತೆ, ಅಂದರೆ ಏನಾದರೂ ಅಳಿಲು ಕೆ ಕಚ್ಚಿ ಬೀಳ್ಸಿರುತ್ತೆ, ಇಲ್ಲಾಂದ್ರೆ ಪಕ್ಷಿ ಕಚ್ಚಿ ಬೀಳ್ಸಿರುತ್ತೆ. ಆಗ ನೀವು ಅರ್ಥ ಮಾಡ್ಕೊಳ್ಬೇಕು ಅದು ಆ ಮರದಲ್ಲಿ ಪಾಕಕ್ಕೆ ಬಂದಿದೆ, ಕಾಯಿಗಳೆಲ್ಲ ಪಾಕಕ್ಕೆ ಬಂದಿದೆ. ಅದ್ರಲ್ಲಿ ನೋಡ್ಕೊಂಡು ದೊಡ್ಡ ದೊಡ್ಡ ಸೈಜ್ ಎಲ್ಲ ಕಿತ್ಕೊಂಡ್ರೆ ಆವಾಗ ನಿಮಗೆ ಈ ಥರ ಗೋಲ್ಡನ್ ಕಲರಲ್ಲಿ ಕಾಣುತ್ತೆ. ನೋಡಿ ಸ್ನೇಹಿತರೆ, ನೀವು ಜೋಡಿಸ್ಬೇಕಾದ್ರೆ ಅಕಸ್ಮಾತಾಗಿ ಈ ಥರ ಡ್ಯಾಮೇಜ್ ಆಗಿರೋ ಕಾಯಿ ಏನಾದರೂ ಇದ್ದರೆ, ನೀವು ಕೀಳಬೇಕಾದ್ರೆ ಅಕಸ್ಮಾತಾಗಿ ಒಂದೇ ಡ್ಯಾಮೇಜ್ ಆಗಿದೆ ಅಂದರೆ, ಈ ಥರ ಡ್ಯಾಮೇಜ್ ಆಗಿರೋದು ನೋಡಿ, ಇದು ಡ್ಯಾಮೇಜ್ ಆಗಿದೆ ಅಲ್ಲ, ಈ ಡ ಈ ಕಾಣಿಸ್ತಾ ಇದೆ, ಈ ಥರ ಡ್ಯಾಮೇಜ್ ಆಗಿರೋ ಕಾಯಿ ಇದ್ದರೆ ಇದನ್ನ ಇಡಬೇಡಿ. ನೋಡಿ ಇದನ್ನು ಡ್ಯಾಮೇಜ್ ಆಗಿದೆ. ಹಾಂ, ಇಲ್ಲಿ ನೋಡಿ, ಇಲ್ಲಿ ಈ ಥರ ಡ್ಯಾಮೇಜ್ ಆಗಿದ್ರೆ ಇದು ನೀವು ಇಟ್ಟಾಗ ಏನಾಗುತ್ತೆ, ಹಣ್ಣಾಗುತ್ತೆ. ಅಂದರೆ ಹಣ್ಣಾಗಿರೋ ಕಡೆ ಇದು ಕೊಳೆತು ಬಿಡುತ್ತೆ, ಇಲ್ಲಿ ಕೊಳೆತು ಬಿಡುತ್ತೆ. ಆಮೇಲೆ ಇದು ನೀರು ಬಿಡುತ್ತೆ. ಇದು ನೀರು ಬಿಟ್ಟಾಗ ನಮ್ಗೆ ನಮಗೆ ಈ ಬೇರೆ ಕಾಯಿ ನಾವು ಯಾವ್ದು ಚೆನ್ನಾಗಿರೋ ಇಟ್ಟಿರೋ ಜೋಡಿಸಿರ್ತೀರಲ್ಲ ಅದ್ರ ಕಡೆ ಅದರಲ್ಲೂ ಇದ್ರ ನೀರು ಅಂದರೆ ಕೆಟ್ಟೋಗಿರೋ ನೀರು ನೀರು ಹೋಗಿ ಚೆನ್ನಾಗಿರೋ ಕಾಯಿನೂ ಕೆಟ್ಟೋಗ್ಬಿಡುತ್ತೆ, ಅದನ್ನು ಕೊಳಿತಾ ಬಂದ್ಬಿಡುತ್ತೆ. ಆದರೆ ಹಣ್ಣಾದ್ರೂ ಅದು ನಿಮಗೆ ಆ ಸ್ಮೆಲ್ಲು ಇಷ್ಟ ಆಗೋದಿಲ್ಲ. ಹಾಗಾಗಿ ಇದು ಗಮನ ಇಟ್ಕೊಳ್ಳಿ, ಇದರ ಕಾಯಿ ಡ್ಯಾಮೇಜ್ ಆಗಿರೋದನ್ನು ಇಡಬೇಡಿ ಅದರಲ್ಲಿ. ನೋಡಿ ಸ್ನೇಹಿತರೆ, ಇವತ್ತು ನಾಲ್ಕನೇ ದಿನ. ನಾವು ಈ ಥರ ಮುಚ್ಚಿ ಇದ್ರ ಮೇಲೆ ಈ ಥರ ಬಟ್ಟೆ, ಈ ಬಟ್ಟೆಗಳನ್ನೆಲ್ಲ ಈ ಥರ ಇದ್ರ ಮೇಲೆ ಮುಚ್ಚಿದ್ರಿ. ಸೊ ಇವತ್ತು ನಾಲ್ಕನೇ ದಿನ ಈ ರೀತಿ ಹಣ್ಣಾಗಿದೆ. ಇದನ್ನೆಲ್ಲ ನಾನೊಂದು ಬುಟ್ಟಿಯಲ್ಲಿ ಜೋಡಿಸಿ ಹೊರಗಡೆ ಬೆಳಕಿಗೆ ತೊಗೊಂಡೋಗಿ ಅಲ್ಲಿಂದ ಒಂದು ವಿಡಿಯೋ ಅಪ್ಡೇಟ್ ಮಾಡ್ತೀನಿ. ನೋಡಿ ಸ್ನೇಹಿತರೆ, ನಾವು ಈ ರೀತಿ ಇದನ್ನು ಜೋಡಿಸಿ ಸೇಲ್ ಮಾಡೋದು, ಸೇಲ್ ಅಂದರೆ ತಗೊಳೋರ್ಗೆ, ಇದನ್ನು ಖರೀದಿಸೋರ್ಗೆ ಸೇಲ್ ಮಾಡ್ತೀರಿ. ಇನ್ನು ಮಿಕ್ಕಿರೋದು ಮನೆಗೂ ಉಪಯೋಗಿಸ್ಕೊತೀರಿ. ಯಾಕಂದರೆ ತುಂಬ ಜಾಸ್ತಿ ಕ್ವಾಂಟಿಟಿಯಲ್ಲಿ ಸಿಗೋದ್ರಿಂದ ನಾವು ಮನೆಗೆ ಉಪಯೋಗಿಸ್ ಅಷ್ಟು ಉಪಯೋಗಿಸೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಮನೆಗೆ ಸ್ವಲ್ಪ ಎಷ್ಟು ಬೇಗ ಉಪಯೋಗಿಸ್ಕೊಂಡು ಮಿಕ್ಕಿರೋದು ಸೇಲ್ ಮಾಡಿಬಿಡ್ತೀರಿ. ನೋಡಿ, ಇದೆಲ್ಲ ಸಂಪೂರ್ಣವಾಗಿ ಹಣ್ಣಾಗಿದೆ, ಆರ್ಗ್ಯಾನಿಕ್ ಆಗಿ ನ್ಯಾಚುರಲ್ ಆಗಿ ಹೆಲ್ದಿ ಫ್ರೂಟ್ ಇದು. ಮಾವಿನ ಹಣ್ಣು ಈ ನಡುವೆ ಕೆಮಿಕಲ್ ಹೊರಗಡೆ ನಾವು ತೊಗೊಳೋದು ಕಲರ್ ಆಗಿರುತ್ತೆ, ಕೆಮಿಕಲ್ ಹಾಕಿ ಹಣ್ಣು ಮಾಡಿರ್ತಾರೆ. ಸೊ ಅದು ಹಣ್ಣು ಎಷ್ಟು ನಮ್ಮ ಬಾಡಿಗೆ ಒಳ್ಳೆಯದೋ ನಮ್ಮ ದೇಹಕ್ಕೆ, ಅದೇ ರೀತಿ ಕೆಮಿಕಲ್ ಅಷ್ಟೇ ಕೆಟ್ಟದು. ಇದು ಸಂಪೂರ್ಣವಾಗಿ ಆರೋಗ್ಯವಾಗಿರುವಂಥದ್ದು. ನೋಡಿ, ಹಣ್ಣಾಗಿದೆ. ಇದು ನಾಲ್ಕನೇ ದಿನ ಇವತ್ತು ಹಣ್ಣಾಗಿದೆ. ನೋಡಿ, ಇದರಲ್ಲಿ ಇದು ಸ್ವಲ್ಪ ಏಟಾಗಿದ್ದೆ, ಇದು ಸ್ವಲ್ಪ ನಾವು ತೆಗೆದ್ಬಿಟ್ಟು ಇದನ್ನ ಮನೆಗೆ ಉಪಯೋಗಿಸ್ಕೊಳ್ಬೋದು. ಒಂದೆರಡು ಕಾಯಿ ಆ ಥರ ಮಿಸ್ ಆಗಿ ಬಂದ್ಬಿಡುತ್ತೆ. ಮತ್ತು ಸ್ನೇಹಿತರೆ, ನಿಮ್ಗೆ ಹೇಗನ್ನಿಸ್ತು ನಮ್ಮ ಇವತ್ತಿನ ಈ ಮಾವಿನ ಹಣ್ಣಿನ ವಿಡಿಯೋ? ಹಾಂ, ಏನೇ ಇದ್ರಿ ತಿಳಿಸಿ. ಇನ್ನೂ ನಾನು ತಿಳಿಯುವಂಥದ್ದು ಇದ್ದರೆ ಅದನ್ನು ತಿಳ್ಕೊಳ್ಳೋಣ, ತಿಳಿಸಿ. Every day is a learning day. ನನಗೂ ಅವಕಾಶ ಸಿಗುತ್ತೆ ತಿಳ್ಕೊಳೋದು, ಯಾಕಂದರೆ ನಾನು ತಿಳ್ಕೊಳೋದು ಬೇಜಾನ್ ತುಂಬ ವಿಷಯಗಳಿದೆ. ಮತ್ತು ನಿಮಗೆ ಇಷ್ಟ ಆಗಿರೋದ್ರಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. Have a great day.